ಎಲ್ಲ ಒಂದು ಫೋನಲ್ಲಿ ವಿಮರ್ಶೆ ಮಾಡಿಕೊಂಡು ನಮ್ಮ ನಿರ್ಮಾಪಕ ಸಂಘದ ಬಣಕಾರವರು, ನಮ್ಮ ನಾಗೇಂದ್ರ ಪ್ರಸಾದ್ ಅವರು, ಅವರ ಇಂದ ಈ ಸಿನಿಮಾ ಸ್ಟಾರ್ಟ್ ಆಗಿದೆ. ಇದು ಏನಂದರೆ, ಈ ಸಿನಿಮಾ ಕಥೆಯೆಲ್ಲ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಹೇಳಿದೆ, ಅವರು ಭಾಳ ಕುತೂಹಲಕರವಾಗಿ ಭಾಳ ಸಂತೋಷವಾಗಿ ಕತೆ ಬರೆದಿದ್ದಾರೆ. ಫುಲ್ ಕತೆ, ಚಿತ್ರಕಥೆ, ಸಂಭಾಷಣೆ, ಹಾಡುಗಳು ಮತ್ತು ಸಂಗೀತ ಎಲ್ಲವೂ ನಮ್ಮ ನಾಗೇಂದ್ರ ಪ್ರಸಾದ್ ಅವರ ಮಡಲಿ ಹಾಕಿದ್ದಾರೆ. ಇದೇನಪ್ಪ ಅಂದರೆ, ನಿಮಗೆಲ್ಲ ಸಿನಿಮಾ ಬಗ್ಗೆ ಎಲ್ಲ ಗೊತ್ತಿದೆ, ನೀವೆಲ್ಲ ನಾವೇನು ಹೇಳಬೇಕಾಗಿಲ್ಲ. ಅನೂಪ್ ರೇವಣ್ಣವರು ಸುಮಾರು 5 ಸಿನಿಮಾ ಮಾಡಿದ್ದಾರೆ. ನಮ್ಮ ನಿಮಿಷಾ ಕೇಶವಚಂದ್ರ ಅವರು ಎರಡನೇ ಬಾರಿ ಹೀರೋಯಿನ್ ಆಗಿ ಪ್ರತಿಬಿಂಬಿಸಿದ್ದಾರೆ. ಈ ಸಿನಿಮಾ ಏನಂದ್ರೆ ಕತೆ, ನಾನು ಯಾಕೆ ರೇವಣ್ಣ ಸಾಹೇಬರಾಗಬಾರ್ದು, ನಾನು ಯಾಕೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಬಾರ್ದು, ಇದೇ ತರಹ ಧೀರುಭಾಯ್ ಅಂಬಾನಿ ಇರ್ಬೋದು, ಇನ್ನೊಬ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಅವರೆಲ್ಲ ಆಗಿದ್ದಾರೆ. ಅವ್ರು ಯಾವ ಥರ ಬಂದರು ಅದೇ ತರಹ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಈ ರಾಜ್ಯದ ಮುಖ್ಯಮಂತ್ರಿ ಎರಡನೇ ಬಾರಿ ಆಗಿದ್ದಾರೆ. ಅವ್ರು ಹೇಗಾದರು, ನಾನು ಯಾಕೆ ಆಗಬಾರ್ದು ಅಂತಕ್ಕಂಥದ್ದೇ ಈ ಸಿನಿಮಾ. ಇದು ಎಲ್ಲರಿಗೂ ಅನ್ವಯಿಸ್ತದೆ, ಇಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಅನ್ವಯಿಸ್ತದೆ. ಟ್ರೈ ಮಾಡಿದ್ರೆ ಎಲ್ಲರಿಗೂ ಆಗ್ಬೋದು ಅಂತಕ್ಕಂಥದ್ದೇ ಈ ಸಿನಿಮಾ. ಆದ ಕಾರಣ ಎಲ್ಲ ಸಿನಿಮಾವನ್ನು ನೋಡಬೇಕು, ನೋಡಿ ನಮ್ಗೆ ಆಶೀರ್ವಾದ ಮಾಡಬೇಕು. ಪ್ರತಿಯೊಬ್ಬರು ನೋಡಿದ್ದಲ್ಲದೆ ನಿಮ್ಮ ಸ್ನೇಹಿತರನ್ನ, ನಿಮ್ಮ ಫ್ಯಾಮಿಲಿನ ಪ್ರತಿಯೊಬ್ಬರು ನಮ್ಮ ಸಿನಿಮಾ ತೋರಿಸ್ಬೇಕು ಅಂತೇಳಿ ನಿಮ್ಮ ಕೈ ಮುಗಿತೀನಿ. ಆಮೇಲೆ ಈ ಸಿನಿಮಾ ಭಾಳ ವಿಭಿನ್ನ. Nagendra Prasad sir America, Malaysia, Singapore ಮತ್ತು ಹೊರ ರಾಜ್ಯದಲ್ಲಿ ಹೆಸರು ಹೇಳೋದಿಲ್ಲ, ಅಲ್ಲೆಲ್ಲ ಸಿನಿಮಾ ಶೂಟ್ ಮಾಡ್ತೀವಿ. ಇದು ಭಾಳ ಅದ್ಧೂರಿಯಾಗಿ ಬರ್ತದೆ ಸಿನಿಮಾ. ಮಾತ್ರ ನಾನು ತೆಗೆದಿರ್ತಕ್ಕಂಥ 6 ಸಿನಿಮಾ ನಿರ್ಮಾಪಕನಾಗಿ ನನ್ನ ದುಡ್ಡು ಬಂತ ಬರಲಿಲ್ಲ ಗೊತ್ತಿಲ್ಲ, ಭಾಳ ಅದ್ಧೂರಿಯಾಗಿ ಮೆಸೇಜ್ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ವಿ. ಇದು ಮೆಸೇಜ್ ಬರ್ತಕ್ಕಂಥದ್ದಕ್ಕೆ ನಮ್ಮ ಡೈರೆಕ್ಟರ್ ಆಗಿರ್ತಕ್ಕ ರಾಜು, ನನಗೆ ಸ್ವಲ್ಪ ಇದೆಲ್ಲ ಆಶ್ಚರ್ಯ ಆಗ್ಬೋದು. ಎಲ್ಲ ಸಿನಿಮಾದಲ್ಲಿ ಒಬ್ಬರು ಡೈರೆಕ್ಟರ್ ಇರ್ತಾರೆ, ಇದರಲ್ಲಿ 3 ಜನ, ರಾಜು, ನೀಲ್ಕಮಲ್, ನಮ್ಮ ರವೀಂದ್ರ, 3 ಜನ. ಇವರಿಗೆ ಬಿಟ್ಟಿದ್ದೀನಿ, ಇವ್ರ ಬಳಿಗೆ ಬಿಟ್ಟಿದ್ದೀನಿ. ಸಿನಿಮಾ ಮಾಡಿ ಅದ್ಧೂರಿಯಾಗಿ ನೀವೆಲ್ಲ ನಮ್ಗೆ ಆಶೀರ್ವಾದ ಮಾಡಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿದು.
ಈಗ ನಮ್ಮ ನಿರ್ಮಾಪಕರು ಸರ್ ಸಿನಿಮಾ ಬಗ್ಗೆ ಮತ್ತು ಶೂಟಿಂಗ್ ಬಗ್ಗೆ, ಶೆಡ್ಯೂಲ್ ಬಗ್ಗೆ ಒಂದಷ್ಟು ವಿಷಯಗಳು ತಿಳಿಸ್ಕೊಟ್ಟಿದ್ದಾರೆ. ಮಾಧ್ಯಮ ಮಿತ್ರರು ನಮಗೆ ಪೂರ್ತಿ ಸಿನಿಮಾ ಬಿಗಿನಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ನಮ್ಮ ಸಹಕಾರಕ್ಕೆ ಇರಬೇಕು ಅಂತ ನಾವೊಂದು ಮನವಿ ಮಾಡ್ಕೊಳ್ತೀವಿ. ಈಗ ರೇವಣ್ಣ ಸಾಹೇಬರು ಒಂದೆರಡು ಮಾತಾಡ್ಬೇಕಂತ ಬೇಡ್ಕೊಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ಸನತ್ ಕುಮಾರ್ ನಾನು ಅನೇಕ ದಿನಗಳಿಂದ ಸ್ನೇಹಿತರು, ರಾಜಕೀಯವಾಗಿ ಒಟ್ಟೊಟ್ಟಿಗೆ ಬೆಳೆದವರು. ಅವರ ಎಲ್ಲ ಕಾರ್ಯಕ್ಕೂ ನನ್ನ ಸಹಕಾರ ಇದೆ. ಅದೇ ರೀತಿ ಈ ಚಿತ್ರ ನಾಗೇಂದ್ರ ಪ್ರಸಾದ್ ಅವರ ಕತೆ ಮತ್ತು ಅವರ ಚಿತ್ರಕಥೆ ಕೇಳಿದಾಗ ನನಗೆ ಸಂತೋಷವಾಯಿತು. ಒಂದು ಚಿತ್ರ ಮಾಡಬೇಕಾದ್ರೆ ಏನೇನು ಅನ್ನುವಂಥ ವಿಷಯವನ್ನು ಭಾಳ ಸವಿಸ್ತಾರವಾಗಿ ಚರ್ಚೆ ಆದ ನಂತರ ನಾನು ಅನೂಪ್ ಕೇಳಿದೆ, ಮಾಡಪ್ಪ ಅಂತ ಹೇಳಿ. ಆತ ಕೂಡ ಉದಯೋನ್ಮುಖವಾಗಿ ಬರ್ತಾ ಇದ್ದಾನೆ ಫೀಲ್ಡಲ್ಲಿ. ಅವ್ರಿಗೆ ಯಶಸ್ವಿಗೆ ಈ ಚಿತ್ರ ಕಾರಣ ಆಗಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಈ ಚಿತ್ರದ ಬಗ್ಗೆ ನಾನು ಯಾವತ್ತೂ ಕೂಡ ಹಿಂದೆ ಇರ್ತೇವೆ ಹೊರತು ಚಿತ್ರದ ಬಗ್ಗೆ ನಮಗಷ್ಟು ಇಲ್ಲ. ನಾನು ಕೂಡ MLA ಅನ್ನೋ ಒಂದು ಚಿತ್ರದಲ್ಲೂ ನಟನೆ ಮಾಡಿದ್ದೇನೆ, ಕುದುರೆ ಕಿರುಚಿತ್ರದಲ್ಲೂ ಮಾಡಿದ್ದೇನೆ, ಕೆಂಪೇಗೌಡ ನಾಟಕ ಮಾಡಿದ್ದೇನೆ. ಆದರೆ ಸಿನಿಮಾಗಳ ಬಗ್ಗೆ ಅಷ್ಟು ಇಲ್ಲದೇ ಇದ್ದರೂ ಒಬ್ಬ ಸಿನಿಮಾ ವೀಕ್ಷಕನಾಗಿ ಅನೇಕ ವಿದ್ಯಾರ್ಥಿ ದೆಸೆಯಿಂದಲೂ ಸಿನಿಮಾ ನೋಡೋದು ಅಂದರೆ ನಮಗೊಂದು ಕಲೆ. ಈಗ ರಾಜಕೀಯಕ್ಕೆ ಬಂದಮೇಲೆ ಸ್ವಲ್ಪ ಕಡಿಮೆ ಆಯಿತು ಅಷ್ಟೇ. ಇಲ್ಲದೇ ಇದ್ದರೆ ರಿಲೀಸ್ ಆಗೋ ದಿವಸ ಸಿನಿಮಾ ನೋಡೋ ಹುಚ್ಚಿನಂತ ನಾನು ಒಬ್ಬ. ಆ ದೃಷ್ಟಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಲನಚಿತ್ರ ಯಶಸ್ವಿ ಆಗ್ತಾಯಿವೆ, ಜೊತೆಗೆ ವಿಸ್ತಾರ ಆಗ್ತಾಯಿವೆ. ಆ ದೃಷ್ಟಿಯಲ್ಲಿ ನಿರ್ಮಾಪಕ ಸಂಘದವರಿರ್ಬೋದು, ನಿರ್ದೇಶಕ ಸಂಘದವರಿರ್ಬೋದು, ವಾಣಿಜ್ಯ ಮಂಡಳಿಯವರಿರ್ಬೋದು, ಎಲ್ಲರ ಸಹಕಾರ ಭಾಳ ಅವಶ್ಯಕತೆ ಇದೆ ಅಂತಕ್ಕಂಥದ್ದು. ಇವೆಲ್ಲಕ್ಕೂ ಹೆಚ್ಚಾಗಿ ಪ್ರೇಕ್ಷಕರ ಒಂದು ಆಶೀರ್ವಾದ ಮುಖ್ಯ. ಅಕ್ಸೆಪ್ಟ್ ಮಾಡೋದು ಭಾಳ ಕಷ್ಟದ ಕೆಲಸ. ಅವರ ಅನಿಸಿಕೆಗೆ ತಕ್ಕಂತೆ ಸಿನಿಮಾಗಳು ಬರೋದು ಭಾಳ ಕಷ್ಟ. ಆದರೆ ನಾವು ಅದನ್ನು ಹೇರೋಕ್ಕಾಗಲ್ಲ. ಬಂದಂಥ ಸಿನಿಮಾನ, ಆ ಚಿತ್ರವನ್ನು ಒಪ್ಪಿ ಆಶೀರ್ವಾದ ಮಾಡ್ತಕ್ಕಂಥ ಮನಸ್ಸು ನಮ್ಮ ವೀಕ್ಷಕರಲ್ಲಿ ಬರಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ಈ ಚಿತ್ರದ ಯಶಸ್ಸಿಗೆ ಎಲ್ಲರೂ ಸಹಕಾರ ಕೊಡಿ ಅಂತ ಕೇಳಿ ತಮ್ಮೆಲ್ಲರಿಗೂ ಶುಭಕಾಮನೆಗಳನ್ನು ಹೇಳಿ, ಆಂಜನೇಯನ ಸನ್ನಿಧಿಯಲ್ಲಿ ಪ್ರಾರಂಭ ಆಗಿದೆ, ಇದು ಉತ್ತಮವಾಗಿ ನಡೆಯುತ್ತೆ ಅಂತಕ್ಕಂಥ ಉದ್ದೇಶ. ಸನತ್ ಅವ್ರು ಹೇಳಿದಾಗೆ ಚಿತ್ರ ಎಲ್ಲೆಲ್ಲಿ ಮಾಡ್ತೀವಿ ಅನ್ನೋದಕ್ಕಿಂತ ಯಾವ ರೀತಿ ಮೂಡಿ ಬಂದಿದೆ, ಅದರ ಒಂದು ತಾಂತ್ರಿಕತೆ ಮತ್ತು ಅದು ಬರೋ ರೀತಿ, ನಡೆದ ಕತೆ ಹೇಗೆ ತಗೊಂಡೋಗುತ್ತೆ ನಮ್ಮನ್ನು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ನಿರ್ದೇಶಕರ ಜವಾಬ್ದಾರಿ ಅನ್ನೋದು ಕೂಡ ನನಗೂ ಗೊತ್ತಿದೆ. ಅದೇ ರೀತಿ ತಾಂತ್ರಿಕ ವರ್ಗ ಕೂಡ ಒಂದು ಪಟ್ಟ ಚಿತ್ರದಲ್ಲಿ ನಾರಾಯಣ್ ಅಂತವರು, ನಾನು ಅವ್ರಿಗೆ ಆಮೇಲೆ ಹೇಳಿದೆ, ಇದೆಲ್ಲ ಹೇಳಬಾರ್ದು, ಇಲ್ಲೇ ನಮ್ಮ ಸ್ನೇಹಿತರೆಲ್ಲ ಇದ್ದೀರ, ಒಂದು ಗೊಂಬೆ ತೋರಿಸ್ಬಿಟ್ಟು ಸಿನಿಮಾದಲ್ಲಿ ಹಾಡು ಚಿತ್ರೀಕರಣ ಮಾಡೋದು ಅಂಥದ್ದು ಮಾಡಬಾರ್ದು. ಚಿತ್ರೀಕರಣ ಆದಮೇಲೆ ಪೂರ್ಣ ಪ್ರಮಾಣದ ಚಿತ್ರೀಕರಣ ಆದಾಗ ಮಾತ್ರವೇ ಅದಕ್ಕೆ ಉತ್ತಮವಾದಂಥ ಬೆಲೆ ಸಿಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ, ಈ ತಂಡಕ್ಕೆ ಯಶಸ್ವಿ ಎಲ್ಲರೂ ಆಗಲಿ, ಭಗವಂತ ಇದನ್ನು ಯಶಸ್ವಿ ಮಾಡೋದಕ್ಕೆ ಆಶೀರ್ವಾದ ಕೊಡಲಿ, ಆಂಜನೇಯನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ಈ ಆಹ್ವಾನಕ್ಕೆ ಒಪ್ಪಿ ಬಂದಂಥ ಎಲ್ಲ ನನ್ನ ಸನ್ಮಿತ್ರರಿಗೆ, ಅಭಿಮಾನಿಗಳಿಗೆ ಶುಭಕಾಮನೆಗಳನ್ನು ಹೇಳಿ, ಮಾಧ್ಯಮದ ಮಿತ್ರರು ಇದಕ್ಕೆ ಒಳ್ಳೆ ಪ್ರಚಾರ ಕೊಡಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ವೇದಿಕೆಯಲ್ಲಿರುವ ಜನಪ್ರಿಯ ಜನನಾಯಕರು, ಸದ್ಯ ಏನು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಅಧ್ಯಕ್ಷರಾಗಿರುವಂಥ ಶ್ರೀ ಎಚ್.ಎಂ. ರೇವಣ್ಣ ಅವರ ಸಾಹೇಬ್ರೆ, ಈ ಚಿತ್ರದ ನಿರ್ಮಾಪಕರಾದ ಸನತ್ ಕುಮಾರ್ ಸರ್, ಹಾಗೆ ನಿರ್ಮಾಪಕರ ಸಂಘ, ನಿರ್ದೇಶಕರ ಸಂಘ ಎಲ್ಲವೂ ಇಲ್ಲೇ ಇದೆ. ಸಿನಿಮಾ ನಾನು ಭಾಳ ಚಿಕ್ಕಂದಿನಿಂದ ಒಂದು ವಿಷಯ ಕೇಳ್ತಾ ಬಂದಿದ್ದೀನಿ. ಏನು ಅಂದರೆ, ಯಾವುದೇ ರಾಜಕಾರಣಿಗಳು ಭಾಷಣದಲ್ಲಿ ಹೇಳೋದು, ಯುವಕರು ರಾಜಕಾರಣಕ್ಕೆ ಬರಬೇಕು ಅಂತ, ವಿದ್ಯಾವಂತರು ರಾಜಕಾರಣಕ್ಕೆ ಬರಬೇಕು ಅಂತ. ಆದರೆ ಅದು ಎಷ್ಟರ ಮಟ್ಟಿಗೆ ಸಾಧ್ಯ ಆಗ್ತಾ ಇದೆ ಅನ್ನೋದು ಈ ವಿಚಾರ ಮಾಡಬೇಕು. ಈ ಸಿನಿಮಾ ಹೇಳಕ್ಕೆ ಹೊರಟಿರೋದು ವಿದ್ಯಾವಂತರು ರಾಜಕಾರಣಕ್ಕೆ ಬರಬೇಕು, ಯುವಕರು ರಾಜಕಾರಣಕ್ಕೆ ಬರಬೇಕು ಅಂತ ಯುವಕರೇ ಸೇರಿಕೊಂಡು ಒಂದು ಹೀರೋನೇ ಒಂದು ಆ ಥರದ ಆಲೋಚನೆಯಿಂದ ಮುನ್ನಡೆಯುವಂಥ ಪಾತ್ರ ಅದು. ತಾನೇ ರಾಜಕಾರಣಕ್ಕೆ ಧುಮುಕ್ತಾನೆ. ಆ ರಾಜಕಾರಣಕ್ಕೆ ಬಂದರೆ ಹೇಗಿರುತ್ತೆ, ಇವತ್ತಿನ ಯುವಕರು ವಿದ್ಯಾವಂತರು ಬರಬೇಕು ಅಂತ ಹೇಳುವಂಥ ಒಂದು ಒಳ್ಳೆಯ ಸಂದೇಶ ಇರುವಂಥ ಸಿನಿಮಾ ಈಗಷ್ಟೇ ಶುರುವಾಗಿದೆ. ಇಡೀ ಸಿನಿಮಾಗೆ ಮಾಧ್ಯಮದ ಎಲ್ಲ ಮಿತ್ರರ ಸಹಕಾರ ಇರಬೇಕು ಅಂತ ಕೇಳ್ಕೊತೀನಿ. ಮತ್ತು ಇಬ್ಬರು ನಿರ್ದೇಶಕ ದ್ವಯರು, ರಾಜು ರಾಜು, ತಿಪಟೂರು ರಾಜು, ನೀಲ್ ಕಮಲ್ ಅಂತ, ಇಬ್ಬರು ಕೂಡ ತುಂಬ ಪಳಗಿದ ನಿರ್ದೇಶಕರು. ಇವರ ಹಿಂದೆ ನಮ್ಮ ರವೀಂದ್ರನೂ ಇದ್ದಾರೆ ಅದ್ರ ಜೊತೆಗೀಗ. ಒಳ್ಳೇದಾಯಿತು. ಎಲ್ಲರೂ ಸೇರಿ ಒಂದು ಒಳ್ಳೆಯ ಪ್ರಾಜೆಕ್ಟನ್ನು ಹೊರಗಡೆ ತರಲಿ ಅಂತ ಆಶಿಸ್ತೀನಿ. ಅನೂಪ್ ಅವ್ರಿಗೆ ಈ ಸಿನಿಮಾ ಒಂದು ಒಳ್ಳೆಯ ಮೆಟ್ಟಿಲಾಗಲಿ, ನಿಮಿಷ ಅವ್ರಿಗೂ ಒಳ್ಳೇದಾಗಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. Thank you very much.
ಯಾವುದೇ ಸಮಸ್ಯೆಗಳು ಬಂದ್ರೂ ಕೂಡ ಅದನ್ನು ಮುಖ್ಯಮಂತ್ರಿಗಳ ಜೊತೆ ಕೂತು ಮಾತಾಡಿಸಿ ಅದನ್ನು ಪರಿಹರಿಸ್ತಕ್ಕಂತಹ ನಾಯಕರು ನಮ್ಮ ಚಿತ್ರರಂಗದ ಕಣ್ಮಣಿ ಅಂದ್ರೂ ಕೂಡ ತಪ್ಪಾಗಲಾರದು ಎಚ್.ಎಂ. ರೇವಣ್ಣ ಸಾಹೇಬ್ ಅವರು. ನಮ್ಮ ಚಿತ್ರರಂಗಕ್ಕೆ ಏನೇನು ಮಾಡಿದ್ದಾರೆ ಅದೆಲ್ಲ ನಾನು ಇದು ವೇದಿಕೆ ಅಲ್ಲ, ಮಾತಾಡುವಂಥ ವೇದಿಕೆ ಅಲ್ಲ ಅಲ್ವಾ. ಇಲ್ಲಿ ಇವತ್ತು ಏನು ಕನಕರಾಜ ಅನ್ನೋ ಒಂದು ಚಿತ್ರವನ್ನು ಮಾಡುವಂಥ ಸಂದರ್ಭದಲ್ಲಿ ಸಂಬಂಧಪಟ್ಟಂಥ ನಿರ್ಮಾಪಕರು ಅವ್ರನ್ನ ನಾನು ಛಲಗಾರ ಅಂದು ಆಮೇಲೆ ಮುಂದಿನ ಅವ್ರ ಹೆಸರು ಹೇಳ್ತೀನಿ. ಯಾಕಂದ್ರೆ ಅವ್ರ ಹೆಸರು ಕೂಡ ಇಲ್ಲ ಬೇಡಿ. ಈ ರೀತಿ ಏನೋ ಒಂದು ಅನ್ಕೊಂಡಿದ್ದೀನಣ್ಣ, ಏನು ಮಾಡೋದು ಎತ್ತು ಮಾಡೋದು ಅಂದರು. ಈಗ ನಮ್ಮ ಜನಪ್ರಿಯ ನಾಯಕರು ಈಗೇನು ಅವ್ರು ನಿಮ್ಮದು ತಿರುಳಿದೆ, ಆ ತಿರುಳಿಗೆ ಸೂಕ್ತವಾಗಿದೆ. ಸೊ ಹೀಗಾಗಿ ಅದನ್ನೇ ಇಟ್ಕೊಂಡು ಯಾಕೆ ಮಾಡಬಾರ್ದು ಅಂತ. ಯಾಕಂದ್ರೆ ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಆಲ್ರೆಡಿ ಆ ವಿಚಾರದಲ್ಲಿ ಎಲ್ಲ ವಿಚಾರನೂ ಹೇಳಿದ್ದಾರೆ. ಅಂದರೆ ಸಬ್ಜೆಕ್ಟಿನ ವಿಚಾರದಲ್ಲಿ ಯಾರನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ ಯೂತ್ಸು ಅನ್ನೋವಂಥ ಒಂದು ಮಾತು ಬಂದಾಗ ಸ್ಟ್ರೈಟಾಗಿ ಅವ್ರ ಬಾಯಲ್ಲಿ ಬಂದಿದ್ದು ಅನೂಪ್ ಅವ್ರದ್ದು ಒಂದೇ, ಅನೂಪ್ ರೇವಣ್ಣ ಅವ್ರ ಹೆಸರು. ಅವರಂದರೆ ಒಬ್ಬ ಯೂತು, ಅವರು ರಾಜಕಾರಣಿ ಮಗ. ಸೊ ಅವ್ರಿಗೆ ಅದ್ರದ್ದು ನಾಲೆಡ್ಜ್ ಇರುತ್ತೆ, ಇನ್ಹೆರಿಟ್ ಆಗಿರುತ್ತೆ, ಬ್ಲಡ್ಡಲ್ಲೇ ಇರುತ್ತೆ. ಸೊ ಅವ್ರು ಆ್ಯಕ್ಟ್ ಮಾಡಿದ್ರೆ ಅದು ಪಕ್ಕಾ ಇರುತ್ತೆ ಅನ್ನೋ ಅಂಥ ಒಂದು ವಿಚಾರದಲ್ಲಿ ಚರ್ಚೆ ಮಾಡಿ ಅವ್ರನ್ನ ಯಾಕೆ ಛಲಗಾರ ನಿರ್ಮಾಪಕ ಅಂತೀರಿ ಅಂದರೆ, ಅವ್ರ ಸಿನಿಮಾ ಒಂದು ಛಲಗಾರ ಅಂತಲೂ ಕೂಡ ಸಿನಿಮಾ ಮಾಡಿದ್ದಾರೆ, 5 ಸಿನಿಮಾ ಮಾಡಿದ್ದಾರೆ. ಅದನ್ನು ಹೇಳಿದ್ದು ಬೆಳಗ್ಗೆ 7:30ಗೆ ಮಾತಾಡಿದ್ದೀನಿ, 11:30ಗೆ ಟೈಟ್ಲನ್ನ ರಿಜಿಸ್ಟರ್ ಮಾಡಿಬಿಟ್ಟು ರೆಸಿಪ್ಟ್ ಹಾಕ್ಬಿಟ್ಟು ನನ್ನ ವಾಟ್ಸಪ್ ಕಳಿಸ್ಬಿಟ್ರು. ಅಣ್ಣ ಛಲಗಾರ ರಿಜಿಸ್ಟರ್ ಮಾಡಿಬಿಟ್ಟೆ ಅಂದರೆ ಅಪ್ಲಿಕೇಶನ್ ಹಾಕಿ ರಿಜಿಸ್ಟರ್ ಮಾಡಿದ್ದೀನಿ ಅಂತ. ಅಣ್ಣ ಇದೇನಣ್ಣ ಇಷ್ಟೊಂದು ಫಾಸ್ಟ್ ಆಗಿದೆಯಾ ಅಂದೆ. ಇಲ್ಲ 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 ಇಲ್ಲ, ಸಿನಿಮಾನು ಕೂಡ ಅಷ್ಟೇ ಫಾಸ್ಟಾಗೇ ಮಾಡಿ ಮುಗಿಸ್ತೀನಿ, ಅದೆಲ್ಲೆಲ್ಲಿ ಮಾಡ್ತೀನಿ ಹೆಂಗೆ ಹೆಂಗೆ ಮಾಡ್ತೀನಿ ನೋಡ್ಬೇಕು ಮಾಡಬೇಕು ಅಂದರು. ಆಯಿತು ಅಂದರೆ ಅದು ಆ ಛಲಗಾರ ಆ ಒಂದು ಆ ಛಲ ಮನಸ್ಸಲ್ಲಿದೆ, ಅದನ್ನು ಮಾಡ್ತಾರೆ. ಬಟ್ ಏನಪ್ಪ ಅಂದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಹೇಳ್ದಂಗೆ ಒಂದು ವಿಶೇಷವಾಗಿ ಯುವಕರು ಏನು ರಾಜಕಾರಣಕ್ಕೆ ಬಂದು ಸರಿ ಮಾಡಬೇಕು, ಸರಿ ಸರಿ ನಿಟ್ಟಿನಲ್ಲಿ ಮುಂದಿನ ಪೀಳಿಗೆನ ತಗೊಂಡು ಹೋಗಬೇಕು ಅನ್ನೋ ಉದ್ದೇಶದಲ್ಲಿ ಅದು ನಾಗೇಂದ್ರ ಪ್ರಸಾದ್ ಅವರು ಅವತ್ತು ಆಮೇಲೆ ಅದನ್ನು ಹೇಳಿದ್ರು, ಟೈಟ್ಲ್ ರಿಜಿಸ್ಟರ್ ಮಾಡ್ಕೊಂಡ್ಬಂದು ಇದರ ಸಬ್ಜೆಕ್ಟ್ನ ನಾನು ನಾಗೇಂದ್ರ ಪ್ರಸಾದ್ ಅವ್ರ ಕೈಯಿಂದಲೇ ಮಾಡಿಸೋದು ಅಂತಲೂ ಕೂಡ ಹೇಳಿದರು. ಹಾಗೇನೇ ಒಬ್ಬರು ನಿರ್ದೇಶಕರ ಹೆಸರು ಹೇಳಿದ್ರು, ಇವತ್ತು 3 ಜನ ಆಗಿದ್ದಾರೆ. ಏನು ತೊಂದರೆ ಇಲ್ಲ, ಅದು ಬಂದಷ್ಟು ಹೆಚ್ಚಿಗೆ ಆದಷ್ಟು ಚೆನ್ನಾಗಿರುತ್ತೆ. ಬಟ್ ಏನಪ್ಪ ಅಂದರೆ ಎಲ್ಲರೂ ನುರಿತರಾಗಿರೋದ್ರಿಂದ, ಕಮಲ್ ಅವರಾಗಿರ್ಬೋದು, ರಾಜು ಆಗಿರ್ಬೋದು, ರವಿ ಆಗಿರ್ಬೋದು. ಬಟ್ ರವಿ ಅವರು ಹೇಳಿದ್ರು, ಇಲ್ಲ ನಾನು ಬ್ಯಾಂಗ್ಳೂರಲ್ಲಿ ಇದ್ದೀನಿ, ಇವರಿಬ್ಬರೇ ಮೇಂಟೈನ್ ಮಾಡ್ತಾ ಇರ್ತಾರೆ ಅಂತಲೂ ಕೂಡ ಹೇಳಿದ್ರು. ಸೊ ಹೀಗಾಗಿ ಒಂದು ಆ ಥರದ್ದು ಒಂದು ಒಳ್ಳೆ ವಿಚಾರಗಳನ್ನ ಇಟ್ಕೊಂಡು ಒಂದು ರಾಜಕೀಯದಲ್ಲಿ ಬಂದು ಒಂದು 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 ಯುವಕರಲ್ಲಿ ಅದನ್ನು ಅರಿವು ಮೂಡಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಏನು ಇವರ ರಾಜಕಾರಣದಲ್ಲೂ ಕೂಡ ನಿರ್ಮಾಪಕರು ಕೂಡ ಬಹಳ ವರ್ಷಗಳಿಂದ ರಾಜಕಾರಣದಲ್ಲಿ ಇದ್ದವರು, ಹಾಗೇನೆ ಇನ್ನು ಮುಂದಿನ ದಿನಗಳಲ್ಲೂ ಇರ್ತಾರೆ. ಅವರು ನಾನಾ ರೀತಿಯ ಛಲಗಾರರು. ಹೋಟೆಲ್ ಮಾಡಬೇಕು ಅಂದರು ಹೋಟೆಲ್ ಮಾಡಿದ್ರು, ಸಿನಿಮಾ ಮಾಡಬೇಕು ಅಂದರು, 6 ಸಿನಿಮಾ ಮಾಡಿಬಿಟ್ರು. ಅಂದರೆ ಏನು ಮನ್ಸಲ್ಲಿ ಬರುತ್ತೋ ಅದು ಬೆಳಗ್ಗೆ ಬಂದರೆ ಸಾಯಂಕಾಲಕ್ಕೆ ಇಂಪ್ಲಿಮೆಂಟ್ ಆಗ್ಬಿಡ್ಬೇಕು. ಆ ಥರದ ಒಂದು ಉದ್ದೇಶಗಳನ್ನ ಇಟ್ಕೊಂಡು ಆ ಥರದ ಛಲಗಾರ ನಿರ್ಮಾಪಕ ಅಂದರೂ ಕೂಡ ತಪ್ಪಾಗಲಾರ್ದು. ನಾನೊಬ್ಬ ನಿರ್ಮಾಪಕರ ಸಂಘದ ಅಧ್ಯಕ್ಷನಾಗಿ ನಾನು ಬರ್ತಕ್ಕಂಥ ನಿರ್ಮಾಪಕರನ್ನ, ಹೊಸಬ್ರನ್ನ ಹಳಬ್ರನ್ನ ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಮಾಡಬೇಕು. ಆದರೆ ಈ ಸನತ್ ಕುಮಾರ್ ಅವರ ವಿಚಾರದಲ್ಲಿ ಸಂಪೂರ್ಣವಾಗಿ ನಾವು ಆ ಜೊತೆಯಲ್ಲೇ ಇರಬೇಕಾಗ್ತದೆ. ಅಂತ ಒಂದು ಛಲಗಾರ ನಿರ್ಮಾಪಕ ಆಗಿರೋದ್ರಿಂದ ಅವ್ರ ಜೊತೆನಲ್ಲಿ ನಾವು ಇರ್ತೀವಿ. ಹಾಗೇನೇ DOP ಅವರು ಹೊಸ ಹೀರೋಯಿನ್ನು ನಿಮಿಷ ಅಂತ ಹೊಸ ಹೀರೋಯಿನ್ ಬಂದಿದ್ದಾರೆ. ಗೋಪಿ ರಾಧಾಕೃಷ್ಣರ ನಾಯಕ ನಟಿ, ನಟಿಯಾಗಿದ್ದಾರೆ. ಸೊ ಈಗ ಎಂಟೈರ್ ಚಿತ್ರತಂಡ ಎಷ್ಟು ಫಾಸ್ಟ್ ಆಗಿ ಬೆಳಿಗ್ಗೆ ನನ್ನ ಜೊತೆಲಿ ಮಾತಾಡಿ ಸಾಯಂಕಾಲ ಟೈಟಲ್ ರಿಜಿಸ್ಟರ್ ಮಾಡಿಸಿದ್ರು, ಅದೇ ಥರ ಸ್ಟಾರ್ಟ್ ಮಾಡಿ ಇಮಿಡಿಯೇಟ್ ಆಗಿ ಸಿನಿಮಾನ ಮುಗಿಸಿ ತೆರೆಗೆ ತಂದುಕೊಡಿ ಅಂತ ನಾನು ಕೇಳ್ತಾ, ರೇವಣ್ಣ ಸಾಹೇಬ್ರ ಆಶೀರ್ವಾದ ಇದ್ದಾಗ ಅವು ಯಾವ ನಿಮಗೆ ಕಷ್ಟನೂ ಆಗಲ್ಲ, ಏನೂ ಆಗಲ್ಲ. ಆದಷ್ಟು ಬೇಗ ಮುಗಿಸಿ ಒಳ್ಳೇದಾಗಲಿ ಇಡೀ ಚಿತ್ರತಂಡಕ್ಕೆ. ನಮಸ್ಕಾರ.
ನಿಮ್ಗಿಂತ ಮುಂಚೆ ಯಾರಿದ್ದಾರೆ ಅಂತ. ಹಾಂ, ಏ ಹನುಮಂತು ಇದ್ದಾರೆ ಅಂತ ಹೇಳ್ಬಾರ್ದು.
ವೇದಿಕೆ ಮೇಲಿದ್ದಾರೆ ಗಣ್ಯರು.
ಏನೋ ಕೇಳೋಕ್ಕೆ ರೆಡಿ ಇಲ್ಲ.
ಟೈಟಲ್ ನಿಮಗೆಲ್ಲ ಗೊತ್ತಿದೆ, Kanakaraj the fan of CM. ಆ ಟ್ಯಾಗ್ಲೈನ್ ಇದೆ, the fan of CM ಅಂತ ಒಂದು ಟ್ಯಾಗ್ಲೈನ್ ಇದೆ.
ಹಾಂ, ಯಾರಿದ್ದಾರೆ ಅಂತ ಕೇಳ್ತಾರೆ. ಎಲ್ಲಿದೆಯೋ ಅಂತ. ಕ್ಯಾಬಿನಲ್ಲಿದ್ದೀನಿ. ಭಾರತಿ ಮೇಡಮ್ ಫೋನ್ ಮಾಡು. ಹಾಂ, ಬಂದೆ.
So Kanakaraj the fan of CM ಅಂತ ಒಂದು ಟ್ಯಾಗ್ಲೈನ್ ಇದೆ.
ಇವಾಗ ನೋಡಿದ್ರೆ ನೀನು ಹೇಳ್ಬಾರ್ದು ಹನುಮಂತು ಇದ್ದಾರೆ ಅಂತ.
ಅಂದರೆ ಆ CM ಅವರ ಮಾರ್ಗದರ್ಶನದಲ್ಲಿ ನಡೆದು ಒಂದು ಯುವಕರು ಒಂದು ಇವತ್ತು ಎಲ್ಲಿ ಪಾಲಿಟಿಕ್ಸಿಗೆ ಬರ್ತಾ ಇದ್ದಾರೆ, ಆ ದೇಶದ ಒಂದು ಜೀಲ್ ಇಟ್ಕೊಂಡು ಅಂತ ಒಂದು ಯುವಕನ ಕಥೆನೇ ಇದು ಕನಕರಾಜ್.
ಮತ್ತೆ ಫೋನ್ ಮಾಡೋಣ. ಯಾಕೆ, ಯಾರಿಗಾರು ಪ್ರಾಬ್ಲಮ್ ಆಯಿತಾ?
ಸೊ ಅದಕ್ಕೆ ಹೀರೋಯಿನ್ ಒಂದು ಲವ್ ಸ್ಟೋರಿ ಬರುತ್ತೆ.
ಹಾಂ,
ಅದೇ ರೀತಿ ಅವ್ರು ಹೆಂಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದೇ ಒಂದು ಕಥೆಯ ಸಾರಾಂಶ. ಇದ್ರ ಬಗ್ಗೆ ನಮ್ಗಿಂತ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಚೆನ್ನಾಗಿ ಹೇಳಿದ್ದಾರೆ. ಸೊ ಇಲ್ಲಿಗೆ ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು ಮಾಧ್ಯಮ ಮಿತ್ರರಿಗೆ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.
ಮೊದಲಿಗೆ ಹಿರಿಯ ರಾಜಕಾರಣಿ, ಮೃದು ಸ್ವಭಾವಿ ರೇವಣ್ಣ ಸರ್ಗೆ, ಹಾಗೆ ಚಲನಚಿತ್ರ ನಿರ್ಮಾಪಕರಾದ ಸನತ್ ಕುಮಾರ್ ಅವರು, ಚಿತ್ರರಂಗದ ಈ ಚಿತ್ರದ ನಿರ್ದೇಶಕರಾದ AV BM Rajanna ಅವರು ಆ್ಯಕ್ಚುಲಿ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿದ್ದಾರೆ ನಮ್ಮ ಸಂಘದ. ಜೊತೆಗೆ ಇನ್ನೊಬ್ಬ ನಿರ್ದೇಶಕ ನೀಲ್ ಅವರು, ಹಾಗೆ ನಿರ್ಮಾಪಕರ ಸಂಘದ ಅಧ್ಯಕ್ಷರು, ಹಾಗೆ ಹಿರಿಯ ಸಾಹಿತಿಗಳು, ಹಾಗೆ ನಾಯಕ ನಟ, ನಾಯಕ ನಟಿ ಹಾಗೂ ಛಾಯಾಗ್ರಾಹಕರು, ಹಾಗೆ ಇಡೀ ಚಿತ್ರತಂಡಕ್ಕೆ ನನ್ನ ನಮಸ್ಕಾರಗಳು. ಇವತ್ತು ಕನಕರಾಜ ಸಿನಿಮಾವನ್ನು ಶ್ರೀ ಆಂಜನೇಯ ಸನ್ನಿಧಿಯಲ್ಲಿ ಪ್ರಾರಂಭಿಸಿದ್ದಾರೆ.
ಸಿನಿಮಾದ ಬಗ್ಗೆ ನಿರ್ದೇಶಕರು ಹೇಳ್ತಾರೆ. ಆದರೆ ಇವತ್ತು ಒಂದು ಸಿನಿಮಾವನ್ನ ಒಬ್ಬ ನಿರ್ದೇಶಕ ಮಾಡುವಾಗ ಕೂಡ ಅದು ಪ್ಲಾನ್ ಇರುತ್ತೆ. ಆದರೆ ಇವರು ಇಬ್ರು ಫಸ್ಟು ಮೊದಲು ಒಬ್ರು ಡೈರೆಕ್ಟರ್ ಅಂತ ಇತ್ತು, ಆಮೇಲೆ ಇಬ್ರು ಅಂತ ಆಯ್ತು, ಈಗ ಮೂರು ಜನ ಡೈರೆಕ್ಟರ್ ಅಂತ ಕೇಳಿದ್ವಿ. ತ್ರಿಮೂರ್ತಿಗಳು ಸೇರಿಕೊಂಡು ಕನಕರಾಜ ಸಿನಿಮಾವನ್ನು ನಿರ್ದೇಶನ ಮಾಡ್ತಿದ್ದಾರೆ. ಹಾಗೆ ಸನತ್ ಕುಮಾರ್ ಅವರ ಪಾಸ್ಟ್, ಯಾಕಂದ್ರೆ ಉಮೇಶ್ ಬಣಕರ್ ಸರ್ ಹೇಳಿದ್ರು ಸನತ್ ಕುಮಾರ್ ಅವರು ಸಖತ್ ಫಾಸ್ಟ್ ಆಗಿದ್ದಾರೆ ಅಂತ ಹೇಳಿ. ಆ ಪ್ರಕಾರವಾಗಿ ಮೂರು ಜನ ನಿರ್ದೇಶಕರುಗಳನ್ನ ಅವರು ಒಂದೇ ಸಿನಿಮಾದಲ್ಲಿ ಮಾಡಿ ಆದಷ್ಟು ಬೇಗ, ಅಂದ್ರೆ ಈ ವರ್ಷನೇ ಸೆನ್ಸರ್ ಮಾಡುವ ಉದ್ದೇಶದಿಂದ ಸಿನಿಮಾವನ್ನ ಪ್ಲಾನ್ ಮಾಡಿದ್ದಾರೆ ಅಂತ ನಾನು ಅನ್ಕೊಳ್ತೀನಿ. ಜೊತೆಗೆ ಇಡೀ ಚಿತ್ರತಂಡ, ಅದು ಕಮರ್ಷಿಯಲ್ ಆಗಿರ್ಬೋದು, ಕಲಾತ್ಮಕ ಚಿತ್ರ ಆಗಿರ್ಬೋದು, ನಂದು ಒಂದೇ ಒಂದು ಬೇಡಿಕೆ ಪ್ರತಿ ಸಾರಿನೂ, ಇಡೀ ಚಿತ್ರತಂಡದ ಪ್ರತಿಯೊಬ್ಬ ತಂತ್ರಜ್ಞರು, ಕಾರ್ಮಿಕರು ಚಿತ್ರದ ನಿರ್ದೇಶಕ, ನಿರ್ಮಾಪಕರ ಜೊತೆ ನಿಂತ್ಕೊಂಡು ಯಾವುದೇ ಅಡೆತಡೆ ಇಲ್ಲದೆ, ಯಾವುದೇ ತೊಂದರೆ ಕೊಡದೆ ಪರಿಶುದ್ಧವಾಗಿ ಕಾರ್ಯನಿರ್ವಹಿಸಬೇಕು ಅಂತ ನನ್ನ ಮೊದಲ ಬೇಡಿಕೆ. ಯಾರೇ ಆಗಲಿ, ಯಾವುದೇ ತಂತ್ರಜ್ಞಾನದ ವಿಭಾಗವಾಗಿರಲಿ, ಯಾವುದೇ ಕಾರ್ಮಿಕರ ವಿಭಾಗ ಆಗಿರಲಿ, ಅವರು ಸರಿಯಾದ ರೀತಿಯಲ್ಲಿ ನಿರ್ಮಾಪಕರಿಗಾಗಲಿ ನಿರ್ದೇಶಕರಿಗಾಗಲಿ ಯಾವುದೇ ರೀತಿಯ ತೊಂದರೆ ಮಾಡದೆ ಚಿತ್ರವನ್ನ ಯಶಸ್ವಿಯಾಗಿ ಮುಗಿಸಲಿಕ್ಕೆ ಸಹಕಾರ ಮಾಡಬೇಕು. ಆದಷ್ಟು ಬೇಗ ಸಿನಿಮಾ ಬಿಡುಗಡೆ ಆಗಲಿ. ಹಾಗೆ ಇವತ್ತು ಆಂಜನೇಯ ದೇವರ ಸನ್ನಿಧಿಯಲ್ಲಿ ಸಿನಿಮಾ ಪ್ರಾರಂಭವಾಗಿದೆ. ಆ ದೇವರ ಸಂಪೂರ್ಣ ಅನುಗ್ರಹ ಚಿತ್ರದ ಮೇಲಿರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಸಿನಿಮಾದ ಬಗ್ಗೆ ಜಾಸ್ತಿ ನಾನೇನು ಇವಾಗ ಹೇಳೋದಿಲ್ಲ, ಆಲ್ರೆಡಿ ಎಲ್ಲ ಹೇಳಿದ್ದಾರೆ ಸಿನಿಮಾದ ಬಗ್ಗೆ. ನಮಗೆ ನಮ್ಮ ಪ್ರೊಡ್ಯೂಸರು ತುಂಬ ಎಂಥೂಸಿಯಸ್ಟಿಕ್ ಪ್ರೊಡ್ಯೂಸರು ಸಿಕ್ಕಿದ್ದಾರೆ. ಸೊ ನಾನು ಹೇಳೋದಿಷ್ಟೇ, ನಮ್ಮ ಸಪೋರ್ಟರ್ಸ್ ಯಾರ್ಯಾರಿದ್ದಾರೆ ಇಲ್ಲಿ ಬಂದಿರೋದಕ್ಕೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಸಿನಿಮಾದಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಮತ್ತು ಸಿನಿಮಾಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. Thank you.
Entertainment cum message oriented with commercial ಈ ಜಾನರಲ್ಲಿ ಒಂದು ಸಿನಿಮಾ ಮಾಡ್ತಿದ್ವಿ. ಒಂದು ಅದ್ದೂರಿ ಥರ ಇರ್ತದೆ. ಎಲ್ಲ ಸಿದ್ಧತೆಗಳು ಭರದಿಂದ ಸಾಗಿದ್ದಾವೆ. ಲೊಕೇಶನ್ಸ್ ಅದೇ, ಸಾಂಗ್ಸು ಹೊರಗಡೆ ಫಾರಿನು 2 ಸಾಂಗು, ಇನ್ನು ಉಳಿದಿದ್ದು ಇಲ್ಲೇ ಇಂಡಿಯಾದಲ್ಲಿ, ಹೊರ ರಾಜ್ಯಗಳು ಮತ್ತು ನಮ್ಮ ರಾಜ್ಯ ಬೆಂಗಳೂರು, ಮಂಗಳೂರು ಮತ್ತು ಮಡಿಕೇರಿ, ಈ ಥರ ಪ್ಲ್ಯಾನಿಂಗ್ ಇದೆ. ಇಷ್ಟಿದೆ ಸರ್. ಮತ್ತು ತಾವುಗಳು ಮಾಧ್ಯಮ ಮಿತ್ರರು ಏನಾದರೂ ಕೇಳೋದಿದ್ರೆ ಕೇಳ್ಬೋದು ದಯವಿಟ್ಟು. ಸರ್, ಬೇರೆ ಆರ್ಟಿಸ್ಟ್ಗಳು ನಮಗೆ ಅವಿನಾಶ್ ಅವರಿದ್ದಾರೆ, ಶೋಭರಾಜ್ ಅವರಿದ್ದಾರೆ, ಶಶಿಕುಮಾರ್ ಅವರಿದ್ದಾರೆ, ಮತ್ತು ರವಿಶಂಕರ್ ಇದ್ದಾರೆ, ಮತ್ತು ಸುಧಾ ಬೆಳವಾಡಿ ಅವರಿದ್ದಾರೆ. ಇನ್ನೂ ಸ್ವಲ್ಪ ಜನ ಆಯ್ಕೆ ಆಗ್ತಿದ್ದಾರೆ. ಟೂರು ಅದೇ ಕೋರ್ಟ್ ರೂಮ್ ಇರುತ್ತೆ ಸರ್, ಒಂದು 1 ವೀಕ್ ಅಂತ ನಾವೊಂದು ಪ್ಲ್ಯಾನ್ ಮಾಡಿದ್ವಿ. ಹೌದು ಹೌದು ಹೌದು, ವಾದ ವಿವಾದ ಇದೆ. ಅದೇ ನಮ್ಮ ನಾಯಕರು ಬಂದ್ಬಿಟ್ಟು CM ಅಭಿಮಾನಿ, ಅವರ ಒಂದು ಇನ್ಸ್ಪಿರೇಷನ್ ಕತೆ ಅಂತ.
ಓಕೆ ಮಾಡಿ.
ಅಷ್ಟೇ ಬಿಡ, ಅದೇನು ಬೇಡ ನಮಗೆ.